Hi hello fam, welcome back to shettyspd vlog. ನಾನು ನಿಮ್ಮ ದೀಕ್ಷಿತ್ ಶೆಟ್ಟಿ. ಚಂದ ಹೇಳಿದ್ನಲ್ಲ, ನನಗೆ ಗೊತ್ತು ನಾನು ಚಂದ ಮಾತಾಡ್ತೀನಿ. ಮತ್ತು ಇವತ್ತು ವ್ಲಾಗ್ ಎಂತಂದರೆ, ನಾನಿವತ್ತು ಹೋಗ್ತಿದ್ದೀನಿ ಬೆಂಗಳೂರಿನ ಹೃದಯದ ಭಾಗಕ್ಕೆ, ಅಂದರೆ ಎಲೆಕ್ಟ್ರಾನಿಕ್ ಸಿಟಿಗೆ. ನನಗೆ ಗೊತ್ತಿಲ್ಲ ಅದು ಹೃದಯನ ಕಿಡ್ನಿನ ಅಂತ, ಸುಮ್ಮನೆ ಹೇಳಿದೆ ಒಂದು ಡೈಲಾಗ್ ಇರಲಿ ಅಂತ. ಎಂತಕ್ಕೆ ಹೋಗ್ತಿದ್ದೀನಿ ಅಂದರೆ, ಅಲ್ಲೊಬ್ಬ ನನ್ನ ಫ್ರೆಂಡ್ ಇದ್ದಾನೆ ಅಂಕಿತ್ ಅಂತ, ನನ್ನ PUC mate, degree mate. ಹಾಗಾಗಿ ಅವನನ್ನು ಮೀಟ್ ಆಗುವಂತ ಹೊರಟಿದ್ದು. ಇವತ್ತು ರಜೆ ಇದೆ, ಹಾಗಾಗಿ ನಾನು ಮತ್ತು ಅವನು ಬಂದು ಬೆಂಗಳೂರಿಗೆ ಬಂದು ಒಂದೊಂದು ವರ್ಷ ಆಯಿತು. ಬಟ್ ಒಂದೇ ಸಲ ಮೀಟ್ ಆಗಿದ್ದು, ಮೀಟೇ ಆಗಿಲ್ಲ ನೋಡಿ. ಆದಮೇಲೆ ಇವತ್ತೇನೋ ಫ್ರೀ ದಿನ, ನಾನು ಕೂಡ ಒಂಚೂರು ವ್ಲಾಗ್ ಮಾಡುವ, ರೀಲ್ ಮಾಡುವ ಅಂತ ಹೊರಟಿದ್ದು. ಅವನು ಕೂಡ ಫ್ರೀ ಇದ್ದಾನಂತೆ, ಅವನು ಕೂಡ ಹೊತ್ತು ವ್ಲಾಗ್ ಚಾನಲ್ ಎಲ್ಲ ಓಪನ್ ಮಾಡಿದ್ದಾನೆ. ಸೊ ಇಬ್ಬರು ಸೇರಿ ಒಟ್ಟಿಗೆ ವ್ಲಾಗ್ ಮಾಡುವಂತ ಹೊರಟಿದ್ದು. ಅವನಿಗೆ ಕಾಲ್ ಮಾಡಿದೆ, ಇವಾಗ ಕಾಲ್ ಮಾಡಿ ಬರ್ತೀನಿ ಅಂತ ಹೇಳಿದ್ದೇನೆ. ಅವ ಏನಾದರೂ ರೆಡಿ ಮಾಡ್ಬೋದು ನೋಡುವ, ಎಂತ ರೆಡಿ ಮಾಡ್ತಾನಂತ. ಅವೆಲ್ಲ ರೆಡಿ ಮಾಡುವ ಅಷ್ಟೆಲ್ಲ ಇಲ್ಲ, ಅವ್ನು ರೆಡಿ ಎಲ್ಲ ಮಾಡಲ್ಲ. ಎಂತಾದ್ರೂ ಕೆಲಸ ಇದ್ರೆ ಕೊಡ್ತಾನೆ ಅಷ್ಟೇ, ಮತ್ತೇನು ರೆಡಿ ಎಲ್ಲ ಮಾಡಲ್ಲ ಅವನು, ಅಷ್ಟೆಲ್ಲ ಗ್ರ್ಯಾಂಡ್ welcome ಎಲ್ಲ ಮಾಡಲ್ಲ ಮಣ್ಣು. ಸರಿ, ನಾನು ಇವಾಗ PGಯಿಂದ ಹೊರಟೆ, ಲೇಟ್ ಆಯಿತು. ಇದು ನಮ್ಮದು PGದು ಬೋರ್ಡ್ ಆಯ್ತು, ಲಕ್ಸುರಿಯಸ್ PG ಅಂತ. ಬಟ್ ಇಷ್ಟೆಲ್ಲ ಊಟ ಕೊಡಲ್ಲ, ಇದರಲ್ಲಿ ಒಂದು 20 ಬಗೆ ಹಾಕಿದ್ದಾರೆ. ನಮ್ಮ ಊಟದಲ್ಲಿ ಕಾಣೋದು ಜಸ್ಟ್ ಒಂದು 5 ಬಗೆ ಮಾತ್ರ, ಬೇರೆ ಯಾವ ಬಗೆಯೂ ಕಾಣಲ್ಲ. ಖಾಲಿ ರೈಸ್, ಸಾಂಬಾರ್, ಅನ್ನ ಸಾಂಬಾರ್, ಅನ್ನ ಸಾಂಬಾರ್, ಚಪಾತಿ ಗಸಿ ಅಷ್ಟೇ. ಇದು ಬೆಂಗಳೂರಿನ PGಯಲ್ಲಿ ಇರೋರಿಗೆ ಗೊತ್ತಿರ್ಬೋದು. ಲೇಟ್ ಮಾಡೋದು ಬೇಡ, ಬೇಗ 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 ಎಲೆಕ್ಟ್ರಾನಿಕ್ ಸಿಟಿಗೆ ಹೋಗುವ. ಆ ಜಾಗಕ್ಕೆ ಹೋಗುದಂದ್ರೆ ನಂಗಂತೂ ಭಾಳ ಕಷ್ಟ ಮಾರ್ರೆ. ಒಂದ್ಸಲ ಯಾವತ್ತೂ ಹೋಗಿದ್ದೀನಿ ಅಂತ ಹೇಳಿದಲ್ಲ, ಭಯಂಕರ ಟ್ರಾಫಿಕ್ ಅಂದ್ರೆ ಟ್ರಾಫಿಕ್, ಮತ್ತೆ ಫುಲ್ಲು ಹೊಗೆ, ಫುಲ್ಲು ಜನ. ಆ ಜಾಗಕ್ಕೆ ಹೋಗುದಂದ್ರೆ ಏನೋ ಒಂದು ಡೈಲಾಗ್ ನೆನಪಾಗತ್ತೆ ಮಾರ್ರೆ.
ಅಲ್ಲಿಗೆ ಹೋಗ್ತೀರಾ? ಆ ಜಾಗಕ್ಕೆ, ಆ ನರಕಕ್ಕೆ ಯಾರು ಹೋಗಕ್ಕಾಗತ್ತಾ?
ಸರಿ, ಲೇಟ್ ಮಾಡೋದು ಬೇಡ, ಹೊರಡು, ಬಾಯ್. ನಾನಿನ್ನು ನಿಮ್ಗೆ ಎಲೆಕ್ಟ್ರಾನಿಕ್ ಸಿಟಿ ಅಂಕಿತ್ PGಯಲ್ಲಿ ಸಿಗ್ತೇನೆ. ಅಂಕಿತ್ PGಗೆ ಬಂದು ಅವನು ನನ್ನನ್ನು ಕೆಳಗೆ ಕರ್ಕೊಂಡು ಹೋಗ್ಲಿಕ್ಕೆ ಬಂದ. ಇವಾಗ ಅವ್ನ ರೂಮಿಗೆ ಹೋಗ್ತಿದ್ದೀವಿ PGದು. ಫುಲ್ಲು ಬಿಸಿಲು, ಫುಲ್ ಭಯಂಕರ ಬಿಸಿಲು ಇಲ್ಲ. ಇದು ಒಂದು ಲಿಫ್ಟ್, ಇವನ PG lift.
ಹಾ ದೇವ. Content ಎಂಗ್ಲ ಲಗಡ್ ದೆಪ್ಪು ಸುಮಾನೆ.
ಇವಾಗಷ್ಟೇ ನಾವು ಇವನ ಅಂಕಿತಿದ್ದು PGಗೆ ಬಂದ್ವಿ. ಇಲ್ಲಿ ಬೆಳಕಿಲ್ಲ, ಹಾಗಾಗಿ ಕಪ್ಪು ಕಪ್ಪು ಕಾಣ್ತಿದ್ದೀವಿ.
ಮೂಲೆ ಮೂಲೆ
ಎಲ್ಲಿ ರೂಮ್ ಅಂಕಿತಿದ್ದು ಇದೇ ರೂಮ್ ಆಯ್ತು. ಇವಾಗ ನನಗೆಲ್ಲ ಸೆಲೆಬ್ರೇಷನ್ ಎಲ್ಲ ಮಾಡ್ಲಿಕ್ಕಿದೆ. ಎಂತಕ್ಕಂದ್ರೆ ನಾನು ಮೊದಲನೇ ಸಲ ಬರ್ತಿರೋದಲ್ಲ, ಅದಕ್ಕೆ ಕೇಕ್ ಎಲ್ಲ ಕಟ್ಟಿಂಗ್ ಇದೆ. ಎಂತೆಲ್ಲ ಮಣ್ಣು, ಎಂತೆಲ್ಲ ಖಾಲಿ ಬಟ್ಟೆ ಒಗಿಲಿಕ್ಕೆ ಇಟ್ಟಿದ್ದಾನೆ ಅಷ್ಟೇ.
ಅಂತೂ ಇಂತೂ ನಾವು ಈ ಒಂದು PGಗೆ ಬಂದಿದ್ದೇವೆ. ಒಮ್ಮೆ IM ಅಂತ ಆಯಿತು. ಆ ರೋಡಲ್ಲಿ ರಸ್ತೆಯಲ್ಲಿ ಎಂಥ ಟ್ರಾಫಿಕ್, ಇಡೀ ಬೆಂಗಳೂರಲ್ಲಿ ಟ್ರಾಫಿಕ್ ಅಂದರೆ ಟ್ರಾಫಿಕ್ ಮಾರೆ. ಇವಾಗ ಇಲ್ಲಿ ಬಂದಾದ್ಮೇಲೆ ನೆಕ್ಸ್ಟ್ ನಮ್ಮನ್ನು ಪಾರ್ಕಿಗೆ ಕರ್ಕೊಂಡು ಹೋಗ್ತಾನಂದ್ರೆ ಅವನು, ಯಾಕೆಂದ್ರೆ ಅವ್ನು ರೆಗ್ಯುಲರ್ ಆಗಿ ಅಲ್ಲಿ ಹೋಗ್ತಾ ಇರ್ತಾನೆ. ನಾನು ಯಾವಾಗ ಕಾಲ್ ಮಾಡಿದ್ರು ಅವ್ನು ಪಾರ್ಕಲ್ಲಿ ಇರ್ತಾನೆ.
ಸಾವು ನಿನ್ ರೆಗ್ಯುಲರ್.
ನಾನು ಇವಾಗ ಅಲ್ಲಿ ಹೋಗಿ ಪಾರ್ಕ್ ನೋಡುವ ಹೇಗಿದೆ, ಚಂದ ಇದೆ ಚಂದ ಇದೆ ಅಂತ ಹೇಳ್ತಿದ್ದೆ ಪ್ರತಿ ಸಲ. ನೋಡುವ ಹೇಗಿದೆ. ನಾನು ನೆಕ್ಸ್ಟ್ ಎಂತಲ್ಲ, ನಾನು ನಿಮಗೆ ಪಾರ್ಕಲ್ಲಿ ಸಿಗ್ತೇನೆ ಆಯಿತಾ, ಬಾಯ್. ನಾನೊಂದು ಪಾರ್ಕಿಗೆ ಅಂತ ಕರ್ಕೊಂಡು ಹೋಗ್ತಿದ್ದಾನೆ. ಇವನು ದೊಡ್ಡ ಪಾರ್ಕ್ ಅಂತೆಲ್ಲ ಭಾರಿ ಬಿಲ್ಡಪ್ ಕೊಡ್ತಿದ್ದ, ಅದಕ್ಕೆ ನಾನು ನೋಡುವ ಅಂತ ಬಂದೆ.
ಹಾಯ್ ಬೂರ್ನಿ ಅದೇ ಬುಲ್ಪುನಿ ಬರಿ.
ಈ ಪಾರ್ಕ್ ನೋಡಿದರೆ ಒಳ್ಳೆ ಬಿಸಿಲಿಗೆ ಒಣಗಿ ಬತ್ತಿ ಹೋಗಿದೆ.
ತುಂಬ ಗೆಡ್ಡಣ್ಣ ಆಂಡ
ಮಕ್ಕಳೆಲ್ಲ ಆಡ್ತಿದ್ದಾರೆ, ಅಲ್ಲೊಬ್ಬ ಯಾಕೋ ಅಳ್ತಾ ಇದ್ದಾನೆ.
ಮೊಸರು ಬುಲ್ಪೆ.
ಅಂಕಿತ್ ನನ್ನ ನೋಡಿ ಅವನೊಬ್ಬ ಅಳ್ತಾ ಇದ್ದಾನೆ ಅಲ್ಲಿ. ಇವನು ಹೋಗ್ತಾ ಇದ್ದಾನೆ, ಇವನೇ ನನ್ನ ಫ್ರೆಂಡ್ ಆಯ್ತು. ಇವನ ನೋಡಿ ಆಯ್ತಾ, ಎಲ್ಲಾದ್ರೂ ಇವನ ನೋಡಿದ್ದೀರಾ ನ್ಯೂಸಲ್ಲಿ,
ಅನ್ನ ದುಂಬುದ ಒಂಜಿ ವ್ಲಾಗ್ ಬತ್ತಿತ್ತದ ನಮ್ಮ ವೈಟ್ ವೈಟ್ ಮೇ
ಪೇಪರಲ್ಲಿ? ನಾವು ಮೊದಲು ಇದೇ ರೀತಿ ಒಂದು ವ್ಲಾಗ್ ಮಾಡಿದ್ವಿ ಹತ್ತೂರು ಜಾತ್ರೆಯಲ್ಲಿ.
ಒಂಜಿ 2 ಮಿಲಿಯನ್ ವ್ಯೂಸ್.
ಅದೊಂದು 2 ಮಿಲಿಯನ್ ವ್ಯೂಸ್ ಆಗಿತ್ತು.
ಐಟ್ ಟೈಮ್ ಸಾಧಾರಣ ಒಂದೇ ಕಟ್ಟೆ
ನಾವು ಅವಾಗ ಒಳ್ಳೆ ಹಣ ಮಾಡಿದ್ವಿ, 2 ಮಿಲಿಯನ್ ವ್ಯೂಸ್ ಆಗಿತ್ತು.
ಬರೀ ಇಂಥದೆಯಾ.
ಚೈನ್ ಇಲ್ಲ, ಚೈನ್ ಇವಾಗ ಮಾಡಿಸ್ಬೇಕು, ಅದಕ್ಕೆ ಯೂಟ್ಯೂಬ್ ಎಲ್ಲ ಸ್ಟಾರ್ಟ್ ಮಾಡಿದ್ದು. ನೋಡಿ ಅಂಕಿತ್ ಇದು ಪಾರ್ಕ್ ಇದೆ,
ಏನು ಉಂಡದ ಅಂಚನಿಲ್ಲ ದಾನೆ ದುಂಬು ಏತ 2022 ಎಂಚ ಅಂಚನೆ.
ಹಾಗೆ ಇದ್ದಾನೆ. ನಾವು ಹಾಗೆ ಇದ್ದೀವಿ ಇನ್ನೂ ಕೂಡ. ಅವನು ತುಳು ಬ್ಲಾಗರ್ ಆಯ್ತಾ, ನಾನು ಕನ್ನಡ ಬ್ಲಾಗರ್.
ನಾವಲ್ಲ, ನೀನು ನಾನು.
ಅವನೊಂದು ಯೂಟ್ಯೂಬ್ ಚಾನಲ್ ಇದೆ, ನೀವೆಲ್ಲ ನೋಡಿ ಸಬ್ಸ್ಕ್ರೈಬ್ ಮಾಡ್ಬೇಕಾಯ್ತಾ. ಏನು ಯೂಟ್ಯೂಬ್ ಹೆಸರೆಂತ ನಿಮ್ಮದು ಹೇಳಿ?
ಅವು ಅವು ಅಕ್ಲೆಗೆ ಗೊತ್ತಾವದು ಪಂದ್ ನಮ್ಮ ಪಂಡಿತ್ ಮಲ್ಪರೆ.
ಓ ಒಳ್ಳೆ. ನೆಕ್ಸ್ಟ್ ಯಾವುದಾದ್ರು ಯೂಟ್ಯೂಬಲ್ಲಿ ನನ್ನ ಕಂಡ್ರೆ ಸಬ್ಸ್ಕ್ರೈಬ್ ಮಾಡಿ ಆಯ್ತಾ. ಇದು ಮೊದಲು ಕೆರೆ ಇತ್ತಿರಬೇಕು ಈ ಬೆಂಗಳೂರಿನಲ್ಲಿ.
ಕೆರೆ ಮಾಡುದು ಇನ್ನೂ ಆಗ್ಬೇಕು.
ಇನ್ನು ಕೆರೆ ಆಗ್ಬೇಕಂತೆ.
ಮುಲ್ದಾದನ ಸಂಘದ ಮೀಟಿಂಗ್ ಉಂಟು ನಿನ್ನ.
ನೋಡಿ ಇಲ್ಲೊಂದು ಸಂಘದವ್ರದ್ದು ಮೀಟಿಂಗ್ ಆಗ್ತಾಯಿದೆ. ಮೀಟಿಂಗ್ ಆಗ್ತಾಯಿದೆ, ನಾವು ಹೋಗುದು ಬೇಡ ಅನ್ಸ್ತಾ ಇದೆ ಸುಮ್ಮನೆ ಬೇಡ. ಆದ್ಮೇಲೆ ನಾವು ಪೆಟ್ಟು ತಿನ್ನುವ ಬೇಡ.
ನಮ್ದು ಪಾರ್ಕ್ ಪಾರ್ಕ್ ತುಂಬಾ ಜನ ಇದ್ದಾರೆ.
ಇದು ಪಾರ್ಕ್ ನೋಡಿ, ಅಲ್ಲಿ ಒಂದು ಗ್ಯಾಂಗ್ ಕೂತಿದೆ, ಎಲ್ಲೆಲ್ಲ ಮಕ್ಕಳು ಆಡ್ತಾ ಇದ್ದಾರೆ.
ನಿನ್ನ ವಿಡಿಯೋ ಒಂದು
ನಾವು ಒಂದೆರಡು ಮೂರು ಆಡುವ, ಆದ್ಮೇಲೆ ಇಲ್ಲಿಂದ ಹೋಗುವ. ಇಲ್ಲಿ ಒಬ್ಬ ನನಗೆ ಫ್ರೆಂಡ್ ಸಿಕ್ಕ.
ಬೆಂಗಳೂರ ಬೆಂಗಳೂರ
ಎಂತಾದ್ರೂ ಹೇಳ್ತೀಯಾ ಸಬ್ಸ್ಕ್ರೈಬರ್ಸ್ಗೆ? ಹೆಸರೆಂತ ನಿಂದು?
ತೇಜು.
ತೇಜು. ಯೂಟ್ಯೂಬ್ ಎಲ್ಲ ನೋಡ್ತೀಯ ನೀನು?
ಹ್ಞೂ.
ನೀನು ಯೂಟ್ಯೂಬ್ ಎಲ್ಲ ನೋಡ್ತಾನಂತೆ ತೇಜಸ್. ಎಷ್ಟನೇ ಕ್ಲಾಸ್ ನೀನು?
ಫೋನ್.
ಫೋರ್ತ್. ನನ್ನೊಂದು ಚಾನಲ್ ಸಬ್ಸ್ಕ್ರೈಬ್ ಮಾಡ, shettyspd vlogs ಅಂತ. ನಮಗೆ ಒಬ್ಬ ಸಬ್ಸ್ಕ್ರೈಬರ್ ಸಿಕ್ಕಿದ, ಇಲ್ಲಿ ಒಬ್ಬ ಆಡ್ತಿದ್ದಾನೆ.
ಅವಳೆಲ್ಲ ಫನ್ ಸಂಘದ
ಆಗ ಸಂಘದವ್ರ ಹತ್ರ ಬೇಡ, ಅವರು ಫುಲ್ ನೋಡಿ. ಅವನ ಫ್ರೆಂಡ್ ಅಂತೆ ಅವನು.
ಅವನ
ನಿಂದ ಹೆಸರು ಅಂತದ? ಹೆಸರೆಂತ ನಿಂದು?
ಕನಕ ಮಲ್ಲು.
ಕನಕ.
ಮಲ್ಲು.
ನಾನು ಫಸ್ಟ್ ಟೈಮ್ ಕೇಳಿದ್ದು ಈ ರೀತಿ ಹೆಸರು, ಕನಕ ಮಲ್ಲು. ನೀನು ಕೂಡ ಯೂಟ್ಯೂಬ್ ನೋಡ್ತೀಯಲ್ಲ? ನೋಡಲ್ವಾ?
ನೋಡ್ತೀನಿ.
ನೋಡಿದ್ಯಾ? shettyspd vlogs ಒಂದು ಸಬ್ಸ್ಕ್ರೈಬ್ ಮಾಡಾಯ್ತಾ? ನೀನು ಶಾಲೆಗೆ ಹೋಗ್ತೀಯಾ? ಎಷ್ಟನೇ ಕ್ಲಾಸ್ ನೀನು?
4.
ಇವತ್ತು ರಜೆನಾ ನಿಮಗೆಲ್ಲ?
ಶನಿವಾರ ಆಫ್ ಡೇ.
ಶನಿವಾರ ಆಯ್ತು, ಆಫ್ ಡೇ ನಿಮ್ದೆಲ್ಲ. ಆಫ್ ಡೇ ಮುಗಿಸಿ ಮಕ್ಕಳೆಲ್ಲ ಆಡ್ಲಿಕ್ಕೆ ಬಂದಿದ್ದಾರೆ. ನಾವಿಲ್ಲಿಂದ ಹೋಗುವ. ಪಾರ್ಕನ್ನು ಒಂದು ಸುತ್ತಿ ಬರುವ ನಾವು ಫುಲ್ಲು.
ಒಂದು ಮಲ್ಲನ್ ಪಾರ್ಕ್ ಅಡೆ ಮುಟ್ಟುಂಡು.
ದೊಡ್ಡ ಪಾರ್ಕ್ ಅಂತೆ.
ಅಲ್ಲಿ ತನಕ ಉಂಟು. ಎಂತ ಅಲ್ಲಿ ತನಕ ಹೀಗೆ ಹೋಗ್ಬೇಕು.
ಅಲ್ಲಿ ತನಕ ಹೀಗೆ ಇದು ದಾರಿ.
ಇದು ವೇಸ್ ನಾವು ಸಂಜೆ ಎಲ್ಲ ಬರ್ತೀವಿ, ನಮ್ದು ಅಲ್ಲೇ ಪೀಜ್.
ಇವಂದು ಅಲ್ಲೇ PG ಆಯ್ತಾ?
ಅಲ್ಲೇ ಪೀಜ್ ಅದು. ಇದು ರೆಸ್ಟ್ ಬಾರ್ ಅಂಡ್ ರೆಸ್ಟೋರೆಂಟ್.
ಬಾರ್ ಅಂಡ್ ರೆಸ್ಟ್, ಬಾರಲ್ಲಿ ಕೆಲಸ ಮಾಡೋದು ಇವ.
<laughs>
ಅದು ಅವ್ನು ಪಾರ್ಟ್ ಟೈಮ್ ಒಳ್ಳೆ ವರ್ಕರ್ ಅವನು.
ಪಂಡ ಬಾರ್ ನಂದು ಅದು.
ಅದು ಗೊತ್ತಿಲ್ಲ ನಂಗೆ. ಬೆಳಿಗ್ಗೆಲ್ಲ ಕಂಪನಿಗೆ ಹೋಗ್ತಾನೆ, ನೆಕ್ಸ್ಟ್ ಬಂದು ರಾತ್ರಿ ಬಾರಲ್ಲಿ ಕೆಲಸ ಮಾಡ್ತಾನೆ.
ಹೈಲೈಟ್ ಉಂಟು.
ಫುಲ್ಲು ಬಿಸಿಲು ಹೆವಿ, ಕಣ್ಣು ಕುಗ್ತಾ ಇದೆ.
ನಮ್ಮ ಊರಷ್ಟು ಬಿಸಿಲಿಲ್ಲ, ಮಂಗಳೂರಷ್ಟು ಬಿಸಿಲಿಲ್ಲ, ಅಲ್ಲಿ ಉರಿಯುದು.
ಅಲ್ಲಿ ಇವಾಗ ಉಡುಪಿದ ಬಿಸಿಲಿಗೆ ಇಲ್ಲಿದ್ದು ಬಿಸಿಲಿಗೆ ಡಿಫ್ರೆನ್ಸ್ ಅಂತಂದ್ರೆ ಅಲ್ಲಿ ಬೆವರುತ್ತೆ, ಇಲ್ಲಿ ಬೆವರಲ್ಲ, ಅಷ್ಟೇ ಅಷ್ಟೇ ಡಿಫ್ರೆನ್ಸ್. ಇದು ಈ ರೀತಿ ಇದೆ ಪಾರ್ಕು. ಈ ಪಾರ್ಕಿಗೆ ಒಂದು ರೆಗ್ಯುಲರ್ ಕಸ್ಟಮರ್, ಡೈಲಿ ಬರ್ತಾ ಇರ್ತಾನೆ.
ಓನರ್. ಪಂಪುರ ಬಾರ್ದು.
ಯಾರ ಜೊತೆ ಬರ್ತಾನೆ, ಯಾವಾಗ ಬರ್ತಾನೆ ಅದೆಲ್ಲ ಗೊತ್ತಿಲ್ಲ.
ಅರ್ಥ ಆಯ್ತು ಅನ್ಸುತ್ತೆ.
ಮುಂದೆ ಒಂದು ಬಾರ್ದು ನಿಮಗೆ ಹುಷಾರಿ.
ದಾಗೋ ಹಾ ನೇತಾಡ್ತಾರಂತ ಇದು ಹಾಕಿದ್ದಾರೆ, ಬೇಲಿ ಬೇಲಿ ತತ್ ಏನಿದು ಸರ್ಗೆ.
ತಂತಿ ತಂತಿ.
ಹಾ, ತಂತಿ ತಂತಿ ಹಾಕಿದ್ದಾರೆ, ಹೂವೆಲ್ಲ ಹಾಕಿದ್ದಾರೆ.
ಹೂಪುರ ಬಾರ್ದು.
ಇದು ಮದುವೆ ಮಾಡಿದ್ದಾರೆ.
ಉದ್ಘಾಟನೆ.
ಇದು ಗಂಡು, ಇದು ಗಂಡು, ಇದು ಹೆಣ್ಣು, ಅದಕ್ಕೆ ಮಾಲೆ ಹಾಕಿದ್ದಾರೆ. ಅದು ನನ್ನ ಕಾರ್ ಆಯ್ತಾ, ಆ ಪಕ್ಕದಲ್ಲಿ ಇವನ್ ಕಾರ್. ಹಾ, ಅವನು ವ್ಲಾಗರ್ ಆಯ್ತಾ?
ಬರ್ತದೆ ಶುರು.
ನೋಡಿ.
ಲಾಗ್.
ನೋಡಿ, ಅಣ್ಣಂದು ಐಫೋನು.
ಪಾರ್ಕ್. ಟೈಮ್ ಪಾರ್ಕ್
ಅಣ್ಣ ರಿಚ್ ಇದ್ದಾನೆ, ಗೋಲ್ಡ್ ಚೈನ್ ಎಲ್ಲ ಹಾಕಿದ್ದಾನೆ ಅಣ್ಣ.
ಒಂದೂರು ಚೂರು ಪೋದಿತ್ತು ಕೂಡ ಸರಿ ಮಲ್ದೇರು. ಸಖತ್ ವ್ಯೂ. ನೆಕ್ಸ್ಟ್ ಎಂಕುಲು ಮಲ್ಲ.
ಅವ ತುಳು ವ್ಲಾಗರ್, ನಾನು ಕನ್ನಡ ವ್ಲಾಗರ್. ಇವ ಕಾಲೇಜ್ ಟಾಪರ್ ಆಯ್ತಾ, ಇವ PUCಲಿ ಟಾಪರ್ ಇವ. ಹಾ, ನೆಕ್ಸ್ಟ್ ಡಿಗ್ರಿಯಲ್ಲಿ ಟಾಪರ್ ಇವ. ಇಲ್ಲಿ ಬೆಂಗಳೂರಲ್ಲಿ ನೋಡಿದ್ರೆ ಫೋನ್ ಇಟ್ಕೊಂಡು ವ್ಲಾಗ್ ಮಾಡ್ತಿದ್ದಾನೆ.
ಮಲ್ಪಡಿ, ಒಂಜಿ ಲೈಫ್ ಇಪ್ಪುಂಡು ಪೂರ.
ಟೀಚರ್ ಎಲ್ಲ ನೋಡಿದ್ರೆ ಎಂತ ಅನ್ಕೋಬಹುದು.
ಒಂದು ವ್ಯೂ ತೋಜುಂಡು ಎಂಕ್.
ನಾವಿಲ್ಲಿ ಪಾರ್ಕಲ್ಲಿ ಬರ್ತಿರುವಾಗ ಒಂದು ವಿಷಯ ವಿಸ್ಮಯ ಒಂದು ಏನೋ ನೋಡಿದೀವಿ. ನೋಡಿ, ಇಲ್ಲಿ ನೋಡಿ, ಇದೊಂದು ದೊಡ್ಡ ಕಂದಕ ಆಯ್ತಾ. ಇದೆಂತಂದ್ರೆ ಮೇಲ್ಗಡೆಯಿಂದ ಇದು ಬಿದ್ದಿದ್ದು, ಉಲ್ಕೆ ಎಲ್ಲ, ಉಲ್ಕೆ ಎಲ್ಲ ಬಿದ್ದಿದ್ದು, ಉಲ್ಕೆ ಎಲ್ಲ ಬಿದ್ದು ಇಷ್ಟು ದೊಡ್ಡ ಹೊಂಡ ಆಗಿದೆ, ಗೊತ್ತಾಯ್ತಾ ನಿಮ್ಗೆ. ಇಲ್ಲಿ ಕಾಣ ಸಿಗುವಂತಹದ್ದು ಏನಂದ್ರೆ ಅಲ್ಲಲ್ಲಿ ಪೆಂಗ್ವಿನ್ಗಳು ಯೂಸ್ ಮೀ ಯೂಸ್ ಮೀ ಅಂತ. ಮತ್ತೆ ಇನ್ನೆಂತ ಕಾಣಲಿಕ್ಕೆ ಸಿಗುತ್ತಂತೆ, ಒಂದೆರಡು ಕಪಲ್ಸ್ಗಳು, ಕಪ್ಲೀಸ್ಗಳು ಸಿಗುತ್ತವೆ. ಅವರನ್ನೆಲ್ಲ ನೋಡಬೇಡಿ ನೀವು ಆಯ್ತಾ, ಮತ್ತೆ ಅವ್ರಿಗೆ ನಾಚಿಕೆ ಆಗುತ್ತೆ. ಮತ್ತೆ ಅಲ್ಲಲ್ಲಿ ಒಂದು ಗುಂಪಿರುತ್ತೆ. ಮತ್ತೆ ಅಲ್ಲಿದೆ ಟಗರುಗಳು, ಅಲ್ಲಿ ನೋಡಿ, ಅಲ್ಲಿ ಟಗರ್ ಇದೆ ಆಯ್ತಾ.
ಎಂಗ್ಲ ಕಂಟೆಂಟ್ ಪೂರ ಪೆಚ್ಚರ್ ಇಚ್ಚಮ್ಮ.
ನೋಡಿ, ಅದು ಟಗರ,
ಮೊದಲ ಎಂಗ್ಲ ಕಂಟೆಂಟ್.
ಅದು ಟಗರ್ ಆಯ್ತಾ, ಅದೊಂದು ಗಂಡು ಟಗರು, ಸುತ್ತ ಹೆಣ್ಣು ಟಗರು, ಅದು ರಾಜ ರಾಜ ಇದ್ದಂಗಿದೆ ನೋಡಿ.
ಕಾಪಿ ರೈಟ್ ಮಾಡು.
ಈ ವ್ಲಾಗನ್ನು ಯಾರೆಲ್ಲ ನೋಡ್ತಿದ್ದೀರಾ ಅವರೆಲ್ಲ ಟ್ರಾವೆಲ್ ಮಾಡಿ, ನಿಮಗೆ ಮತ್ತೆ ಸಿಗುದಿಲ್ಲ, ನಿಮಗೆ ವಯಸ್ಸು ಹೋಗ್ತಾ ಇರುತ್ತೆ. ಸೊ ನಿಮ್ಮ ಒಂದು ಯೌವನದಲ್ಲಿ ಎಷ್ಟಾಗತ್ತಷ್ಟು ಟ್ರಾವೆಲ್ ಮಾಡಿ. ಖಾಲಿ ಫೋನ್ ನೋಡಿಕೊಂಡು, ಇನ್ಸ್ಟಾದಲ್ಲಿ ರೀಲ್ ನೋಡಿಕೊಂಡು, ಯೂಟ್ಯೂಬಲ್ಲಿ ವೀಡಿಯೋ ನೋಡಿಕೊಂಡು ಟೈಮ್ ವೇಸ್ಟ್ ಮಾಡಬೇಡಿ. ಎಲ್ಲೆಲ್ಲಿ ಹೋಗ್ಲಿಕ್ಕಾಗತ್ತೆ ಅಲ್ಲಲ್ಲಿ ಸುತ್ತಿ, ಮನೆಯಲ್ಲಿ ಬೈದರೂ ಕೂಡ ಒಂದೆರಡು ಬೈಗುಳ ತಿನ್ಕೊಂಡು ಟ್ರಾವೆಲ್ ಮಾಡಿ.
ಹಿಂದೆ ಯಾರೋ ಅದು? ಹೇ, ಏ, ಹಿಂದ್ಗಡೆ ಸೈಲೆಂಟ್ ಆಗಿರಪ್ಪ.
ನಾನು ಅದೇ ಮಾಡ್ತಾ ಇದ್ದೀನಿ ಇವಾಗ. ಮತ್ತು ಇವಾಗ ಎಲೆಕ್ಟ್ರಾನಿಕ್ ಸಿಟಿಯಲ್ಲಿ ಒಂದು ಎಂತ ಅಂದರೆ ಭಯಂಕರ ಟ್ರಾಫಿಕ್ ಆಯಿತಾ, ಹೆವಿ ಟ್ರಾಫಿಕ್ ಅಂದರೆ ಹೆವಿ ಟ್ರಾಫಿಕ್. ಈ ಟ್ರಾಫಿಕನ್ನು ಯಾರಾದರೂ ನೋಡಿದ್ರು ಉಂಟಲ್ಲ, ಒಮ್ಮೆ ಭಯ ಬೀಳಬೇಕು ಈ ಜಾಗಕ್ಕೆ ಬರಲಿಕ್ಕೆ.
ನಮ್ಮ ದೇಶ ಇದು ರೀ, ನಾವು ಕಟ್ಟಿರೋ ದೇಶ ರೀ ಇದು.
ಮತ್ತು ಇನ್ನೊಂದು ಎಂತ ಅಂದರೆ, ಈ ಬೆಂಗಳೂರಲ್ಲಿ ನನಗೆ ಒಂದು ಇಷ್ಟ ಆಗದ್ದು ಎಂತ ಅಂದರೆ, ಈ ಫ್ಲೈಓವರ್ ಮತ್ತು ಫ್ಲೈಓವರ್ ಹಾಕಿರ್ತಾರೆ ಫುಲ್ಲು, ಪಕ್ಕದಲ್ಲಿ ಒಂದು ರೋಡ್ ಇರುತ್ತೆ, ನಾವು ಮ್ಯಾಪ್ ನೋಡ್ಕೊಂಡು ಹೋಗ್ತೀವಿ, ಫ್ಲೈಓವರ್ಗೆ ಹೋಗುದಾ ಪಕ್ಕದ ರೋಡಿಗೆ ಹೋಗುದಾ ಅಂತ ಗೊತ್ತಾಗೋದಿಲ್ಲ.
ಬೆಂಗಳೂರು
ಇವಾಗ ನಿಮ್ಗೊಂದು ಆ್ಯಕ್ಚುಲಿ ಹೋಗ್ಲಿಕ್ಕಿರೋದು ಪಕ್ಕದ ರೋಡಿಗೆ, ಬಟ್ ನೀವು ಫ್ಲೈಓವರಿಗೆ ಎಂತಾದರೂ ಎಂಟ್ರಿ ಕೊಟ್ಟರೆ ಉಂಟಲ್ಲ, ಇವಾಗ ತಪ್ಪಾಗಿ ನೀವು ಫ್ಲೈಓವರ್ಗೆ ಎಂಟ್ರಿ ಕೊಟ್ರಿ, ನೆಕ್ಸ್ಟ್ ನಿಮಗೆ ಫ್ಲೈಓವರಿಂದ ಜಂಪ್ ಆಗುವಂತಿಲ್ಲ. ಆ ಫ್ಲೈಓವರ್ ಎಂಡ್ ಆಗೋದು ಎಲ್ಲಿ? 8 ಕಿಲೋಮೀಟ್ರ್ ಆದಮೇಲೆ, 10 ಕಿಲೋಮೀಟ್ರ್ ಆದಮೇಲೆ ನೀವು ಅಲ್ಲಿ ತನಕ ಹೋಗ್ತಾನೇ ಇರಬೇಕು, ಗೊತ್ತಾಯ್ತಾ? ಮನ್ಸಲ್ಲೊಂದು ನಿಮ್ಗೊಂದು ಕಾಡ್ತಾ ಇರುತ್ತೆ, ಫ್ಲೈಓವರಿಗೆ ಹೋಗ್ಬಾರ್ದು, ಹೋಗ್ಬಾರ್ದಿತ್ತು, ಹೋಗ್ಬಾರ್ದಿತ್ತು ಅಂತ. ಆ ಫ್ಲೈಓವರ್ ಎಂಡ್ ಆಗುತ್ತೆ, ನೀವು ಇಳಿಬೇಕು. ಒಂದಾ ನೀವು ಫ್ಲೈಓವರ್ ಎಂಡ್ ಆಗುವವರೆಗೆ ಕಾಯಬೇಕು, ನಿಮ್ಮ ಜೀವನ ಉಳಿಯುತ್ತೆ. ಇಲ್ಲ ಅಂದರೆ ನೀವು ಫ್ಲೈಓವರಿಂದ ಜಂಪ್ ಆಗಬೇಕು. ಫ್ಲೈಓವರಿಂದ ಜಂಪ್ ಆದರೆ ಅಷ್ಟೇ, ಮುಗೀತು, ಕೈಲಾಸ, ಗೋವಿಂದ ಗೋವಿಂದ ಅಷ್ಟೇ, ಆಯಿತಾ? ಇದು ನಂಗೆ ಇಷ್ಟ ಆಗಿಲ್ಲ ಈ ಬೆಂಗಳೂರಲ್ಲಿ. ಇವಾಗ ನಮ್ಮ ಮಂಗಳೂರಲ್ಲೆಲ್ಲ ಫ್ಲೈಓವರ್ ಆಗ್ತದೆ.
ಬೆಂಗಳೂರು ಇಷ್ಟ ಪೋ ಒತ್ತೆ ಒತ್ತಾಯ ಮಲ್ದಾರ.
ಇಲ್ಲ, ಬೆಂಗಳೂರು ನಂಗೆ ಇಷ್ಟ, ಬೆಂಗಳೂರು ನಂಗೆ ಇಷ್ಟ ಆಯ್ತು ಆಯ್ತಾ. ಆದರೆ ಈ ಫ್ಲೈಓವರ್ ಇದ್ದೆಲ್ಲ 8-10 ಕಿಲೋಮೀಟರ್ ಎಲ್ಲ ಅದು ಬರೀ ರಗಳೆ ಮಾರೆ.
ರಡ್ಡು ಲಾಯನೆ ಪನ್ಪುಂಡ ಎರಡು ಕೂಡ ಅವನೇ ಹೇಳುದು, ಅವನ್ ಕ್ಲಾರಿಟಿ ಇಲ್ಲ.
ಇವಾಗ ಬೆಂಗಳೂರು ಹೆಂಗಾಗ್ತಿದೆ ಅಂದರೆ, ರೋಡು, ಅದ್ರ ಮೇಲೆ ಫ್ಲೈಓವರು, ಅದ್ರ ಮೇಲೆ ಮೆಟ್ರೋ.
ಅಂತ ಒಂದು ಇಕ್ಕಟ್ಟಿನ ಪರಿಸ್ಥಿತಿಯಲ್ಲಿ ಒಂದು ಈ ತರ ಒಂದು ಪಾರ್ಕ್ ಸಿಗ್ತದೆ.
ನೆಕ್ಸ್ಟ್ ನಾವು ಇದು ಆಕಾಶಕ್ಕೆಲ್ಲ ಹೋಗುದಾದ್ರೆ ಫ್ಲೈಓವರಲ್ಲಿ ಹೋಗ್ಬೋದು, ಹಾಗೆಲ್ಲ ಇದೆ.
ಅಣ್ಣ, ಇದೊಂದು ಪ್ಲೇಸ್
ನನಗೆ ಈ ಜಾಗ ಮಾತ್ರ ಸಕ್ಕತ್ತಾಗಿ ಇಷ್ಟ ಆಯ್ತು ಆಯ್ತಾ, ಸೂಪರ್, ಒಳ್ಳೆ ಒಳ್ಳೆ ಗಾಳಿ.
ಯಾನಿಪ್ಪುನ ಎಡ್ಡೆನೆ ನಾನಿರುವಲ್ಲಿ ಎಲ್ಲ ಒಳ್ಳೆ, ಇವನಿರುವಲ್ಲಿ ಮಾತ್ರ ಖಚಿತ.
ಇಲ್ಲ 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 ಇಲ್ಲ, ಹಾಗೇನಿಲ್ಲ, ಇದು ಒಳ್ಳೆ ಗಾಳಿ ಬೀಸ್ತಾ ಇದೆ ಬೆಂಗಳೂರಿನಲ್ಲಿ.
ಈ ಕಡೆ ಒಂದು ವ್ಯೂ ಹೀಗೆ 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 ತೋರಿಸು.
ಸ್ವಲ್ಪ ಸ್ವಲ್ಪ ಒಳ್ಳೆ ಗಾಳಿ ಸಿಗ್ತಾ ಇದೆ. ನಿಮಗೆ ತೋರಿಸ್ತೀನಿ ಈ ಜಾಗವನ್ನ.
ಕನ್ನಡ ಅದು ತುಳು. ಎಂತ ಖುಷಿ ಅಣ್ಣ ಬರ್ತದೆ.
ಇಲ್ಲಿ ನಂಗೆ ಬಹಳ ಖುಷಿ ಆಯ್ತು ಆಯ್ತಾ. ನಾವು ಇವಾಗ ಇದಕ್ಕೆ thank you ಹೇಳುದು ನಮ್ಮ ಅಂಕಿತ್ ಕುಮಾರ್ಗೆ.
ಅಂಕಿತ್ ಬಾಸ್ ಬಾಸ್.
ಅವ ಒಳ್ಳೆ ಒಂದು ಜಾಗವನ್ನು ನಮಗೆ ರೆಫರ್ ಮಾಡಿದ. ನೀವು ಬೆಂಗಳೂರಿನವರು ಯಾರಾದ್ರೂ ಬೆಂಗಳೂರಲ್ಲಿ ಇದ್ರೆ ಈ ಜಾಗಕ್ಕೆ ಖಂಡಿತವಾಗಿ ಬನ್ನಿ.
ಇದು ಎಲೆಕ್ಟ್ರಾನಿಕ್ ಸಿಟಿಯ ಕೋನಪ್ಪನ ಅಗ್ರಹಾರ. ಅಲ್ಲಿ ಯಾರು ಕೇಳಿದ್ರು ಹೇಳ್ತಾರೆ ಕೋನಪ್ಪನ ಅಗ್ರಹಾರ.
ಯಾವ ನಗರ?
ಅದು ಯಾರು ಕೋನಪ್ಪ ಗೊತ್ತಿಲ್ಲ ಯಾರು.
ಕೋನಪ್ಪ.
ಯಾರೋ ಇರ್ಬೋದು ಮುಂಚಿನ ಒಳ್ಳೆ ಒಳ್ಳೆ ಕೆಲಸ ಮಾಡಿದವರು.
ಅವನೇ ಅವನೇ ಕಂಡುಹುಡುಕಿದ್ದು ಕೋನಪ್ಪ.
ಸೊ ಮಕ್ಕರೆಲ್ಲ ಮಾಡ್ಬೋದಲ್ಲ.
ಕೋನಪ್ಪ ಅಲ್ಲ, ನನಗೆ ಗೊತ್ತಿಲ್ಲ ಕೋನಪ್ಪ ಅಗ್ರಹಾರ ಅಂತ.
ಮತ್ತೆ ಕೋನಪ್ಪನ ಅಗ್ರಹಾರ ಯಾರು ಇರ್ಬೋದು ಮಾರ್ರೆ, ಹೆಸರು ತರ ಇದೆ ಅಲ್ಲ ಕೋನಪ್ಪ.
ಕೋನಪ್ಪ ಯಾರಾದ್ರೂ ಕೋನಪ್ಪ ಅಂತ ಇದ್ರೆ ನಂಗೆ ಎಂತ ಕಮೆಂಟ್ ಎಲ್ಲ ಹಾಕ್ಬಿಡಿ ಆಯ್ತಾ.
ಸೊ ಈ ಪಾರ್ಕ್ಗೆ ಒಂದು ರೌಂಡ್ ಹಾಕಿದ್ರೆ ಫುಲ್ ಎಕ್ಸಸೈಸ್ ಎಲ್ಲ ಆಗುತ್ತೆ. ಬೆಳಿಗ್ಗೆ ಶನಿವಾರ ಸಂಜೆ ಎಲ್ಲ ಫುಲ್ ಫುಲ್ ಜನ ಇರ್ತಾರೆ, ಫುಲ್ ರಶ್ ಇರುತ್ತೆ ಇಲ್ಲಿ. ಸೊ ನಾವೊಂದು ಇಲ್ಲಿ ಒಂದು ಬಿಸ್ನೆಸ್ ಹಾಕೋದು ಪ್ಲಾನ್ ಮಾಡಿದ್ದೇವೆ ನೆಕ್ಸ್ಟ್.
ನಾವಿಲ್ಲಿ ಚರ್ಮುರಿ ಹಾಕ್ತೀವಿ, ಚರ್ಮುರಿ.
ಇವೇ ಚರ್ಮುರಿ ಹಾಕಿ ಬರ್ತಾನೆ ಅಂತ ಹೇಳಿದ್ದಾರೆ.
ನಮ್ಮ ಮಂಗಳೂರಿನ ಫೇಮಸ್ ಚರ್ಮುರಿ ಹಾಕ್ತೀವಿ ಇಲ್ಲಿ.
ಇವನು ಬೊಲ್ದಾಗಿದ್ದಾನೆ, ಬಿಳಿ ಬಿಳಿ ಆಗಿದ್ದಾನೆ ಮರ ನನಗಿಂತ.
ಎಸಿಯಲ್ಲಿ ಕೂತ್ಕೊಂಡು ಬಿಳಿ ಆಗಿದೆ.
ನಾನು ಕಪ್ಪಾಗಿದ್ದೇನೆ, ನಾನು ವೈಟ್ ಇದ್ದೆ ಮುಂಚೆ.
ಹೌದು, ಇವನು ಭಯಂಕರ ಹಾಲಿನ ತರ ಇದ್ದ. ಇವನೆಲ್ಲ ನಮ್ಮ ಕಾಲೇಜ್ ಕ್ರಶ್ ಆಯ್ತು ಅವಾಗೆಲ್ಲ.
ಇವನು ಯಾರು ನಿಂಗೆ ಕಷ್ಟ ನನಗೆ
ಅಲ್ಲ ನಂಗೆ ಶಿಶಿ, ನಾನು ಆ ಟೈಪ್ ಅಲ್ಲ.
ಹಾಗೆ ಮಾಡ್ತಿದ್ದೇವೆ. ಇವನು ಭಯಂಕರ ಬೊಲ್ದು ಇಲ್ಲ, ಅದು ರಿಯಾಲಿಟಿಯಲ್ಲಿ ನಾನು ಬೊಲ್ದು.
ಇಲ್ಲ ಇಲ್ಲ, ನಾನು ಲೆಕ್ಕದಲ್ಲಿ
ಅದು ಕ್ಯಾಮರಾ ಏನಾಗುತ್ತಂದ್ರೆ ಯಾರಿಗೆ ಕಮ್ಮಿ ಕಪ್ಪಿದ್ದಾರೆ ಅವರಿಗೆ ಅದು ಸ್ವಲ್ಪ ಕೊಡುದು.
ಹಾಗೇನಿಲ್ಲ, ನಾನು ಭಯಂಕರ ವೈಟ್ ಇದ್ದೇನೆ ಆಯ್ತಾ. ಹಾಲ್ ಹಾಲ್ ತರ ಇದ್ದಾನೆ ಹಿಂಗೆ
ಮುಖದಲ್ಲಿ
ಹಿಂಗೆ ಕೈ ತೊಳೆದು ಮುಟ್ಬೇಕು.
ಆಹಾ, ಮುಟ್ಟಿ ಕೈ ತೊಳಿಬೇಕು.
ಇವಾಗ ಫುಲ್ ಪಾರ್ಕಿಗೆ ಬಂದು ರೀಲ್ ಎಲ್ಲ ಮಾಡಿದ್ವಿ. ಕೆಲವು ಮಕ್ಕಳೆಲ್ಲ ಇದ್ರು ಬೆಂಗಳೂರದ್ದು, ಅವ್ರ ಹತ್ರ ಎಲ್ಲ ಮಾತಾಡಿದ್ವಿ. ಇಲ್ಲೊಬ್ಬ ಇದೊಂದು ಮಗು ಇದೆ.
ಎಲ್ಲಿ
ಮಗು, ನಿನ್ನ ಹೆಸರೆಂತ? ಹೆಸರೆಂತ?
ಹಚ್ಚಿತ್ತು.
ಅಚ್ಚಿತ್ತು. ಎಂತ ಮಾಡ್ತಿದ್ಯಾ ನೀನಿಲ್ಲಿ?
ಅಂತ ಜಾಲ ಬಂದಾಗ್ತೈತಿ.
ಎಂತ ಏನ
ಜಾಲ ಬಂದಾಗ್ತೈತಿ.
ತಾಲೆ ತಾಲೆ ಬಂದೈತಿ. ಹಾ, ಶಾಲೆ ಬಂದಿದೆ, ಅದಕ್ಕೆ ನೀನು ಇಲ್ಲಿದ್ಯಾ?
ಅದಕ್ಕೆ ಇಲ್ಲಿಗೆ ಬಂದದ್ದು.
ಯಾರೊಬ್ನೇ ಬಂದಿದ್ದ ನೀನು?
ಇಲ್ಲ, ಪಪ್ಪ ತಕೊಂಡ್ ಬಂದಿದ್ದೇನೆ.
ಪಾಪ ಇದ್ದಾರೆ, ಪಪ್ಪ ಬರೀತಾರೆ ಬಾ.
ಹೌದಾ? ಮತ್ತೆ ವಿಶೇಷ?
ವಿಶೇಷ ಏನಿಲ್ಲ.
ನಿಂದ ಹೆಸರು ಅಂತ ಹೇಳಿದ್ರೆ ಅಜಿತ್.
ಊಟ ಆಯ್ತಾ? ಊಟ
ಊಟ ಆಯ್ತಾ ನಿಂದು?
ಹ್ಮ್.
ಊಟ ಆಯ್ತಾ?
ಹ್ಮ್.
ಊಟ ಆಯ್ತಾ?
ಏನ್ ತಿಂದೆ?
ನೀನ್ ಆಟ ಆಡೋದಿಲ್ವಾ?
ಹ್ಮ್, ಆತಾತೀನಿ ಇವಾಗ.
ಆಟ ಆಡ್ತೀಯಾ?
ಹ್ಮ್.
ಯಾರ ಜೊತೆ?
ನಾನು ಒಕ್ಕೋತೆ.
ನೀನ್ ಒಬ್ನೇ ಒಬ್ನೇ ಆಟ ಆಡ್ತೀಯಾ?
ಸಿಂಗಲ್ ಪರ್ಸನ್
ಹ್ಮ್.
ನಾವು ಬರೋದು ಆಟ ಆಡ್ಲಿಕ್ಕೆ?
ಹ್ಮ್.
ನಾವು ಬರೋದು ಆಟ ಆಡ್ಲಿಕ್ಕೆ?
ಬೇಡ ಬೇಡ.
ಹ್ಮ್.
ಹೌದಾ? ಸರಿ ಸರಿ, ಬಾಯ್ ಬಾಯ್.
ಬಾಯ್.
ಹಿಂಗ್ ಕೊಡು ಕೈ, ಹಿಂಗ್ ಕೈ ಕೊಡು, ಕೈ ಕೊಡು ಹಿಂಗೆ.
ಇದು ಆಕ್ಚುಲಿ ಚೆನ್ನಾಗಿರೋ.
ಇವಾಗ ಪಾರ್ಕಲ್ಲಿ ರೀಲ್ ಮುಗಿಸಿ, ವ್ಲಾಗ್ ಮುಗಿಸಿ, ಒಂದೆರಡು ಫೋಟೋ ತೆಗೆದು, ಸೂರ್ಯನ ಬಿಸಿಲಿಗೆ ಸ್ವಲ್ಪ ಕಪ್ಪಾಗಿ ಇವಾಗ ಮತ್ತೆ ಮರಳಿ ಈ ಒಂದು ಅಂಕಿತಿದ್ದು PGಗೆ ಹೋಗ್ತಿದ್ದೇವೆ. ನೆಕ್ಸ್ಟ್ ನಾನು ಅಲ್ಲಿಂದ ಮತ್ತೆ ನಂದು ಲೊಕೇಶನ್ JP ನಗರಕ್ಕೆ ಹೋಗಬೇಕು. ಅಲ್ಲಿ ತನಕ ಹೋಗುವಾಗ ಒಂದು ರೀತಿ ನಾನು ಆಗ್ತೇನೆ ಕಡಾಖಂಡಿತ. ಯಪ್ಪ ಸುಸ್ತಾಯಿತು.
ಅದು ಖಂಡಿತ.
ಮತ್ತೆ ಹಾಂ, ಮತ್ತೆ ಯಾರೆಲ್ಲ ವ್ಲಾಗ್ ನೋಡಿದ್ದೀರಿ ಅವರೊಂದು ಸಬ್ಸ್ಕ್ರೈಬ್ ಮಾಡಿ, ಅಲ್ಲ ಹಾಂ Like ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಮತ್ತು ಸಬ್ಸ್ಕ್ರೈಬ್ ಮಾಡಿ ಆಯಿತಾ?
ಸಬಕರೈಸ್ ಟು his channel.
ಹಾಂ, ಮಾಡಬೇಕು ಆಯಿತಾ ಫುಲ್ಲು. ಈ ಸಲ ಒಂದು ನಾನೊಂದು ನಿನ್ನೆ ಎಂತ ಗೊತ್ತುಂಟಾ, ನಿಮ್ಗೊಂದು ವಿಷಯ ಹೇಳೋದು ಮರ್ತೆ ನಾನು. ಮೊನ್ನೆ ಒಂದು ಇನ್ಸ್ಟಾದಲ್ಲಿ ರೀಲ್ ನೋಡಿದೆ, ಶಿವರಾತ್ರಿ ಆದಮೇಲೆ ಟಾಪಲ್ಲಿ ಬರುವ ರಾಶಿಗಳು ಅಂತ. ಆ ಟಾಪಲ್ಲಿ ಬರುವ ರಾಶಿಗಳಲ್ಲಿ ನಂದು ಒಂದು ರಾಶಿ ಇತ್ತು.
ಹಾಗಾಗಿ ಇವನಿರಲಿಲ್ಲ ಆಯಿತಾ, ನಂದಿತ್ತು.
ನಂದು ಯಾವುದು?
ನಂದು ನಿಂದು ಗೊತ್ತಿಲ್ಲ ನಂಗೆ ಯಾವ ರಾಶಿ. ನಂದೊಂದು ರಾಶಿ ಇತ್ತು.
ರಾಜ
ಹಾಗಾಗಿ ಈ ಸರ್ತಿ ಟಾಪಲ್ಲಿ ಬರ್ತೇನೆ.
ಒಂದು ಕಾಲು.
ಅದಕ್ಕೆ ವ್ಲಾಗ್ ಮಾಡೋದೆ, ನೀವೆಲ್ಲ ಸಬ್ಸ್ಕ್ರೈಬ್ ಮಾಡೋದೆ. ಸರಿ, ಇವಾಗ ಇಲ್ಲಿದ್ದು ಪಾರ್ಕಿದ್ದು ವ್ಲಾಗ್ ಆಯ್ತು ನಮ್ಮದು. ಪಾರ್ಕಿದೆಲ್ಲ ಫುಲ್ ಕವರ್ ಮಾಡಿದ್ವಿ ಅಷ್ಟೇ ಪಾರ್ಕ್, ಮತ್ತು ಇನ್ನೆಂತೆಲ್ಲ ಅಷ್ಟೇ ಅಷ್ಟೇ.
ಅಷ್ಟೇ.
ಅಂತೂ ಇಂತೂ ನಾವಿವಾಗ ಬಂದ್ವಿ ಅಂದರೆ PGಗೆ ವಾಪಸ್ ಬಂದ್ವಿ. ಅಲ್ಲಿಂದ ಎಲೆಕ್ಟ್ರಾನಿಕ್ ಸಿಟಿಯಿಂದ ಬಿಟ್ಟು ಇವಾಗ JP ನಗರಕ್ಕೆ ಬಂದ್ವಿ. ಒಮ್ಮೆ ಹೋದ ಜೀವ ಬಂದಂಗಾಯ್ತು ಮಾರೆ. ಎಂಥ ಸಿಟಿ ಮಾರೆ, ಎಂಥ ಟ್ರಾಫಿಕ್, ತಲೆ ಕೆಟ್ಟೋಗುತ್ತೆ. ಬೇರೆಯವ್ರ ಮನೆಗೆ ಹೋಗಿ ನಮ್ಮ ಮನೆಗೆ ಬಂದಾಗ ಯಾವ ರೀತಿ ಖುಷಿ ಆಗ್ತಿದೆ, ನನಗೆ ಅಷ್ಟೇ ಖುಷಿ ಆಗ್ತಿದೆ. ಹಾಗಾಗಿ ನಾವು ಇವಾಗ ಈ ವ್ಲಾಗನ್ನು ಇಲ್ಲಿಗೆ ನಿಲ್ಲಿಸುವ, ಸಾಕು. ನೆಕ್ಸ್ಟ್ ನಾವು ಮೀಟ್ ಆಗುವ ನೆಕ್ಸ್ಟ್ ವ್ಲಾಗಲ್ಲಿ. ಡೈಲಿ ವ್ಲಾಗ್ ಮಾಡ್ತಾ ಇರ್ತೇನೆ ನೆಕ್ಸ್ಟ್. ನೀವು ಕೂಡ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಮತ್ತು ಸಬ್ಸ್ಕ್ರೈಬ್ ಮಾಡಿ ಆಯಿತಾ. ಮತ್ತೆ ಎಂತೆಲ್ಲ, ಮತ್ತೆಂತ, ಮತ್ತಷ್ಟೇ, ಅಷ್ಟೇ ಅಷ್ಟೇ.
ಅಷ್ಟೇ.